ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ಮೆಜರ್ಮೆಂಟ್ ತೊಗೊಂಡು ಲೆಹೆಂಗಾ ಆಗಿರಲಿ, ಲಂಗ ಬ್ಲೌಸ್ ಆಗಿರಲಿ, ಯಾವ ಥರ ಸ್ಟಿಚ್ ಮಾಡೋದು ಅಂತ ನೋಡೋಣ. ಹಿಂದೆ ನಿಂತ್ಕೊ. ಮೊದಲು ಚೆಸ್ಟ್ ನೋಡ್ಕೋಬೇಕು. ಕೈನ ಮೇಲೆತ್ತಿ ನೋಡ್ಕೊಳ್ಳಿ. ನೋಡಿ, ಈ ಥರ ನೋಡ್ಕೋಬೇಕಾಗುತ್ತೆ. ಎಷ್ಟಿದೆ? 22 ಇದೆ, 22 ಇದೆ ಎದೆ ಸುತ್ತಳತೆ. ಮತ್ತು ಸೊಂಟ ನೋಡ್ಕೋಬೇಕಾಗುತ್ತೆ ಎಷ್ಟಿದೆ ಅಂತ ಅಂದ್ಬಿಟ್ಟು. ಸೊಂಟ ಬಂದ್ಬಿಟ್ಟು 20 ಇಂಚಿದೆ. ನೋಡಿ, ಲಂಗ ಬ್ಲೌಸ್ ಆದರೆ ಉದ್ದ ಈ ಥರ ನೋಡಿ ತಗೋಬೇಕಾಗುತ್ತೆ. 14 ಇಂಚಿದೆ ಉದ್ದ ಬಂದ್ಬಿಟ್ಟು. ಅದೇ ನಾವು ಲೆಹೆಂಗಾ ಆದರೆ ನೋಡಿ ಈ ಥರ ತಗೋಬೇಕಾಗುತ್ತೆ.
11.
10 ಇಂಚು 10 ಇಂಚ್ ತಗೋಬೇಕಾಗುತ್ತೆ. ಮತ್ತು ಕೈನ ಮೇಲ್ ಮಾಡಿ ಆರ್ಮೋಲ್ ರೌಂಡ್ ಏನಿದೆ ನೋಡಿ, ಈ ಥರ ಆರ್ಮೋಲ್ ರೌಂಡು ತಗೋಬೇಕು. ಎಷ್ಟಿದೆ? 10.5 ಇದೆ, 10.5 ಇಂಚಿದೆ. ಮತ್ತು ಉದ್ದನೂ ಅಷ್ಟೇ, ಸ್ಲೀವ್ ಉದ್ದ ನಮಗೆ ಎಲ್ಲಿಗೆ ಬೇಕು ನೋಡಿ, ಉದ್ದ ಇಲ್ಲಿಗೆ ಬೇಕು ಅಂದರೆ ನೋಡಿ ಹಿಂಗೆ ಕೈ ಸ್ವಲ್ಪ ಬಾಗಿಸ್ಬಿಟ್ಟು ಈ ಥರ ನೋಡಬೇಕಾಗುತ್ತೆ. 7.5 ಇಂಚಿದೆ, 7.5. ಮತ್ತು ಲೂಸ್ ನೋಡಬೇಕಾಗುತ್ತೆ. ಲೂಸು 6.5 ಇದೆ. ಮತ್ತು ಹಿಂದೆ ತಿರುಗಿಸ್ಬಿಟ್ಟು ಶೋಲ್ಡರ್ ನೋಡ್ಕೋಬೇಕು ಎಷ್ಟಿದೆ ಅಂತ ಅಂದ್ಬಿಟ್ಟು. ಇಲ್ಲೇನು ಬೋನು ಮೂಳೆ ಕಾಣುತ್ತಲ್ವ, ಅಲ್ಲಿಂದ ಹಿಡ್ಕೊಂಡು ನೋಡಿ, ಇಲ್ಲಿ ಮೂಳೆಗೆ ಹಿಡ್ಕೊಂಡು ನೋಡ್ಕೋಬೇಕು ಎಷ್ಟಿದೆ ಅಂತ ಅಂದ್ಬಿಟ್ಟು. 10 ಇಂಚಿದೆ, ಇಲ್ಲಿಂದ ಇಲ್ಲಿಗೆ ನೋಡ್ಬೋದು 10 ಇಂಚಿದೆ. ಮತ್ತು ಲೆಹೆಂಗಾ ಕೆಳಗಡೆ ಏನು ಲಂಗ ಇರುತ್ತಲ್ಲ, ಉದ್ದ ನೋಡ್ಕೋಬೇಕು ಎಷ್ಟಿದೆ ಅಂತ ಅಂದ್ಬಿಟ್ಟು. ಫುಲ್ಲು ಲೆಂತು ನೋಡಿ, ಇಲ್ಲಿಂದ ಹಿಡ್ಕೊಳ್ಳಿ. ಎಲ್ಲಿಗೆ ನೀವು ಎಲಾಸ್ಟಿಕ್ ಹಾಕ್ತೀರೋ ಇಲ್ಲ ದಾರ ಹಾಕ್ತೀರೋ ನೋಡಿಕೊಂಡು ಇಲ್ಲಿಗೆ ಇಟ್ಕೊಳ್ಳಿ. ಫುಲ್ಲು ನೆಲಕ್ಕೆ ಮುಟ್ಟಿಸಿ. 28 ಇಂಚಿದೆ. ಮತ್ತು ಇಲ್ಲಿ ಕೆಳಗಡೆ ಸೊಂಟ ಎಷ್ಟಿದೆ ನೋಡ್ಕೊಳ್ಳಿ.
24.5 ಇದೆ. ಇನ್ನು ಟೈಟು ಅಂದರೆ ಟೈಟಾಗಿ ಹಿಡ್ಕೊಂಡು 23 ಇದೆ. ಎಷ್ಟು ಬೇಕು ಅಂತಂದರೆ ನೋಡಿ, 4 ಆದರೂ ಇಕ್ಕೋಬೋದು, ಇಲ್ಲ 3 ಆದರೂ ಇಕ್ಕೋಬೋದು. ಈ ಥರ ಸ್ಟ್ರೈಟಿಗೆ ಇಕ್ಕೊಂಡು ನೋಡ್ಕೋಬೋದು, ಇಲ್ಲಾಂದರೆ ಹಿಂಗೆ ಕ್ರಾಸಾಗಿ ಇಕ್ಕೋಬೇಕಾಗುತ್ತೆ. ನಾನು ಯಾವಾಗಲೂ ಈ ಥರ ಸ್ಟ್ರೈಟಾಗಿ ಇಕ್ಕೊಂಡು ಡೀಪ್ ನೆಕ್ ಅನ್ನೋದು ಇಕ್ತೀನಿ. ಮತ್ತು ಬ್ಯಾಕ್ ಸೈಡು ಅಷ್ಟೇ, ಈ ಥರ ಶೋಲ್ಡರಿಂದ ಕೆಳಗಡೆ ನೋಡ್ಕೊಳ್ಳಿ, ಎಷ್ಟು ಬೇಕು, 5 ಬೇಕಾ 4 ಬೇಕಾ, ಈ ಥರ ನೋಡಿಕೊಂಡು ಡೀಪ್ನ ಇಕ್ಬೇಕಾಗುತ್ತೆ. ಈ ಥರ ನಾವು ನೋಡಿಕೊಂಡು ಲಂಗ ಬ್ಲೌಸ್ ಆಗಿರಲಿ ಲೆಹೆಂಗಾ ಆಗಿರಲಿ ಸ್ಟಿಚ್ ಮಾಡ್ಕೋಬೋದು.